ಹಾಯ್ ಫ್ರೆಂಡ್ಸ್ ನಲವತ್ತೊಂದು ಎದೆ ಸುತ್ತೀಯ ಸಾದಾ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ ಬ್ಲೌಸ್ ಇಟ್ಕೊಂಡೆ ಬ್ಲೌಸಲ್ಲಿ ಯಾವ ಥರ ಕಟ್ ಮಾಡೋದು ಅಂತ ನೋಡಿ ಉದ್ದ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟು ನೋಡಿಕೊಂಡು ಒಂದೂವರೆ ಇಂಚು ಎಕ್ಸ್ಟ್ರಾ ನೋಡಿ ಈ ಸೈಡು ಅಷ್ಟೇ ಬ್ಲೌಸಲ್ಲಿ ಎಷ್ಟಿದೆಯಾ ಅಷ್ಟು ನೋಡಿ ಅದೇ ಅಳತೆಗೆ ಮಾರ್ಕ್ ಮಾಡ್ಕೊಳ್ಬೇಕು ಈಗ ಅದನ್ನು ಫೋಲ್ಡ್ ಮಾಡ್ಕೊಳ್ಬೇಕು ನಾನು ಪ್ರಿಂಟು ಬ್ಯಾಕ್ ಎರಡು ಒಟ್ಟಿಗೆ ಕಟ್ ಮಾಡೋದ್ರಿಂದ ಎರಡು ಒಟ್ಟಿಗೆ ಫೋಲ್ಡ್ ಮಾಡ್ತಾಯಿದ್ದೀನಿ ನೀಟಾಗಿ ಥರ ಸಮವಾಗಿ ಫೋಲ್ಡ್ ಮಾಡ್ಕೊಳ್ಬೇಕು ನೋಡಿ ಕರೆಕ್ಟಾಗಿ ಸರಿ ಮಾಡ್ಕೊಳ್ಬೇಕು ಖಾಲಿ ಇಂಚು ಆಚೆ ಈಚೆ ಹೋದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ ಸ್ಟಿಚ್ ಮಾಡಬೇಕಾದ್ರೆ ನೋಡಿ ಒಂದು ಗುಂಡ್ಪಿನ ಹಾಕೊಳ್ಬೇಕು ಬಟ್ಟೆ ಆ ಕಡೆ ಈ ಕಡೆ ಹೋಗಲ್ಲ ಸ್ವಲ್ಪ ಎಲ್ಲ ಜರುಗುತ್ತೆ ಬಟ್ಟೆ ಕ್ಯೂನಿ ಪೀಸ್ ಆದರೆ ಏನಾಗಲ್ಲ ಈ ಥರ ಒಂದು ಗುಂಡ್ಪಿನ ಹಾಕ್ಕೊಂಡು ನೋಡಿ ನೆಕ್ಕು ನಾನು ಎರಡು ಕಾಲು ಎರಡೂವರೆ ಇಡ್ಬೋದು ನಾನು ಎರಡು ಕಾಲ್ ಮೇಲೆ ಒಂದು ಪಾಯಿಂಟ್ ಇದ್ದೀನಿ ಅವಾಗ ಶೋಲ್ಡರ್ ಡ್ರಾಪ್ ಆಗಲ್ಲ ನೋಡಿ ಬ್ಲೌಸ್ ಈ ಥರ ಇಟ್ಕೊಂಡು ಶೋಲ್ಡರ್ ಹತ್ರ ನೋಡಿ ಸ್ಟಿಚ್ಚಿಂಗ್ ಕಾಲು ಇಂಚು ಬಿಟ್ಟು ಎಲ್ಲಿ ಬರುತ್ತೋ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಬೇಕು ನೋಡಿ ಪ್ರೆಂಟಲ್ಲಿ ಈ ಥರ ಇಟ್ಕೊಂಡು ಒಂದು ಮಾರ್ಕ್ ಮಾಡಿಕೊಳ್ಬೇಕು ಶೋಲ್ಡ್ರ್ ಹತ್ರ ಎಷ್ಟಿದೆ ಬ್ಲೌಸ್ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ಚಿಂಗೇ ಅರ್ಧ ಇಂಚ್ ಆ ಕಡೆ ಈ ಥರ ಮಾರ್ಕ್ ಮಾಡಿಕೊಳ್ಬೇಕು ನೋಡಿ ಈಗ ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡಿದ್ದೀನಿ ಈ ಥರ ಒಂದು ಗೆರೆ ಎಳ್ಕೊಂಡು ಒಂದು ಲೈನ್ ಹೇಳ್ಕೊಳ್ಬೇಕು ಹೊಸ್ತ ಕಲಿಯೋರಿಗೆಲ್ಲ ತುಂಬಾ ಈಸಿ ಆಗುತ್ತೆ ಈ ಥರ ಈ ಮೆಥಡಲ್ಲಿ ನೀವು ಕಟಿಂಗ್ ಮಾಡಿದ್ರೆ ಪ್ರೆಂಟು ಬ್ಯಾಕ್ ಒಟ್ಟಿಗೆ ಮಾಡ್ತಾಯಿದ್ದೀನಿ ನಾನು ನೋಡಿ ಒಂದೂವರೆ ಇಂಚು ಬಿಡಬೇಕು ನಾವು ಲೈನಿಂಗಾದರೆ ಒಂದು ಇಂಚ್ ಬಿಡ್ತೀವಿ ಇದಕ್ಕೆ ಫೋಲ್ಡಿಂಗ್ ಹೋಗುತ್ತಲ್ಲ ಅದಕ್ಕೆ ಒಂದೂವರೆ ಇಂಚ್ ಬಿಡಬೇಕು ನೋಡಿ ಕರೆಕ್ಟಾಗಿ ಇಟ್ಕೊಂಡು ಆರ್ಮಲ್ಗೆ ಎಷ್ಟು ಬರುತ್ತೆ ನೋಡಿಕೊಂಡು ಒಂದು ಮಾರ್ಕ್ ಮಾಡಿಕೊಳ್ಬೇಕು ಸ್ಟಿಚ್ಚಿಂಗ್ಗೆ ಅರ್ಧ ಇಂಚು ನೋಡಿ ಥರ ಮಾರ್ಕ್ ಮಾಡಿಕೊಂಡು ನೋಡಿ ಆರು ಬರ್ತಾ ಇದೆ ನೋಡಿ ಮೇಲೆ ಶೋಲ್ಡರಿಂದ ನೆಕ್ಕಿಂದ ಶೋಲ್ಡರ್ಗೆ ಎಷ್ಟು ಬರುತ್ತೋ ಅಷ್ಟು ಅಳತೆ ತಗೊಂಡು ಒಂದು ಗೆರೆ ಹಾಕ್ಕೊಳ್ಬೇಕು ಎರಡು ಸಮ ಇರಬೇಕು ನೋಡಿ ಆರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು ನೋಡಿ ಈ ಥರ ಒಂದು ಬಾಕ್ಸ್ ಥರ ಈ ಥರ ಗೆರೆ ಹೇಳ್ಕೊಳ್ಬೇಕು ಕರೆಕ್ಟಾಗಿ ಆರಿದೆ ನೋಡಿ ಇಲ್ಲಿ ಸೆಂಟ್ರಿಗೆ ಈ ಥರ ಒಂದು ಗೆರೆ ಹೇಳ್ಕೊಳ್ಬೇಕು ಆರ್ಮಲ್ ಶೇಪ್ ಹತ್ರ ನೋಡಿ ಆರಿದೆಯಲ್ಲ ಇದೆಯಲ್ಲ ಅದ್ರಲ್ಲಿ ಕರೆಕ್ಟಾಗಿ ಅರ್ಧಕ್ಕೆ ಮೂರಕ್ಕೆ ಒಂದು ಮಾರ್ಕ್ ಮಾಡಿಕೊಳ್ಬೇಕು ಅದು ನಾವು ಶೇಪ್ ತೆಗೆದಾಗ ಆ ಗೆರೆಯಿಂದ ಅಲ್ಲಿಗೆ ಜಾಯಿಂಟ್ ಆಗಬೇಕು ನಾನು ಬ್ಯಾಕಲ್ಲಿ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ ಪ್ರಿಂಟಿಗೆ ಅರ್ಧ ಇಂಚಿಗೆ ಕಡಿಮೆ ಒಂದು ಇಂಚಿಗೆ ನಾನು ಫ್ರಂಟ್ ಬ್ಯಾಕ್ ಒಟ್ಟಿಗೆ ಕಟ್ ಮಾಡೋದ್ರಿಂದ ಈ ಥರ ಮಾರ್ಕ್ ಮಾಡಿದ್ದೀನಿ ನೋಡಿ ಇದು ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಡೋಣ ನೋಡಿ ಈಗ ಶೇಪ್ ತಗೊಳ್ಬೇಕು ಈ ಥರ ಫಾರ್ಟಿ ಸೈಜ್ ಫಾರ್ಟಿ ಟು ಇದಕ್ಕೆಲ್ಲ ಒಂದೂವರೆ ತಗೊಳ್ಬೇಕು ಬ್ಯಾಕಲ್ಲಿ ನೋಡಿ ಪ್ರಿಂಟಲ್ಲಿ ಅರ್ಧ ಇಂಚ್ಗೆ ಕಡಿಮೆ ಮಾಡಿಕೊಂಡು ಒಂದು ಇಂಚ್ಗೆ ತಗೊಳ್ಬೇಕು ಶೇಪ್ ಈ ಥರ ತಗೊಂಡು ಪ್ರಿಂಟಲ್ಲೂ ಅಷ್ಟೇ ನಮ್ಗೆ ಜಾಸ್ತಿ ಸ್ವಲ್ಪ ಬ್ರಾಡ್ ಬೇಕು ಅಂದರೆ ನಾವು ಲೈನ್ ಎಳ್ದಿರ್ತೀವಲ್ಲ ಅದಕ್ಕಿಂತ ಒಂದು ಚೂರು ಆಚೆ ಬಂದರೆ ಬ್ರಾಡಾಗಿ ಬರುತ್ತೆ ಈ ಸಾದಾ ಬ್ಲೌಸ್ಗೆಲ್ಲ ಜಾಸ್ತಿ ಡೀಪೇನು ತೆಗಿಯೋದು ಬೇಡ ಎಕ್ಸ್ಪೆಂಡ್ ಆಗುತ್ತೆ ಬಟ್ಟೆ ಸ್ವಲ್ಪ ಚಿಕ್ಕದಾಗಿದ್ರೆ ನಡೆಯುತ್ತೆ ನೋಡಿ ಚೆಸ್ಟ್ ಲೂಸ್ ಬಂದು ಹತ್ತು ಕಾಲಿದೆ ನಾನು ಇಲ್ಲಿ ಹತ್ತಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ ಸಾದಾ ಬ್ಲೌಸ್ ಆಗಿರೋದ್ರಿಂದ ಎಕ್ಸ್ಪೆಂಡ್ ಆಗುತ್ತೆ ಬಟ್ಟೆ ಸಾಕಾಗುತ್ತೆ ಹತ್ತಿಗೆ ಕರೆಕ್ಟಾಗಿ ಬರುತ್ತೆ ಮಾರ್ಜಿನ್ಗೆ ಒಂದೂವರೆ ಅಥವಾ ಎರಡು ಇಂಚು ಈ ಬ್ಲೌಸ್ಗೆಲ್ಲಿ ಒಂದೂವರೆ ಆದರೂ ಸಾಕು ನೋಡಿ ಸೊಂಟದ ಲೂಸ್ ಬಂದು ನೋಡಿ ಈ ಥರ ಪ್ರಿಂಟಲ್ಲಿ ನೀಟಾಗಿ ಇಟ್ಕೊಂಡು ಪ್ರಿಂಟ್ ಪಾರ್ಟ್ನ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಮತ್ತು ನಾವು ಡಾಟ್ ಹಿಡಿತೀವಲ್ಲ ಡಾಟ್ಗೆ ಒಂದೂವರೆ ಒಂದು ಕಾಲಿಟ್ರೂ ಆಯಿತು ಎರಡೂವರೆ ಇಂಚ್ ಹೋಗುತ್ತೆ ಈ ಕಡೆ ಒಂಚೂರು ಬಟ್ಟೆ ಶಾರ್ಟೇಜ್ ಇದೆ ಅದು ಸ್ಟಿಚ್ ಮಾಡಬೇಕಾದ್ರೆ ಅದು ಮೇಲೆ ಬರುತ್ತೆ ಸರಿ ಹೋಗುತ್ತೆ ಇದಕ್ಕೇನು ಜಾಸ್ತಿ ಬಟ್ಟೆ ಬಿಡಬೇಕಾಗಿಲ್ಲ ಒಂದೂವರೆ ಇಂಚ್ ಆದರೆ ಸಾಕು ನೋಡಿ ಡಾಟ್ ಹಿಡಿಯೋಕ್ಕೆ ಮೇಲೆ ಶೋಲ್ಡ್ರಿಂದ ಎಷ್ಟಿದೆಯೋ ನೋಡಿಕೊಂಡು ನೋಡಿ ಸೈಡಲ್ಲಿ ನಾವು ಲುಕ್ ಲುಕ್ಪಟ್ಟಿ ಮಾಡ್ತೀವಲ್ಲ ಅಲ್ಲಿಂದ ಮೂರುವರೆಗೆ ಒಂದು ಮಾರ್ಕ್ ಮಾಡಿಕೊಳ್ಬೇಕು ಈಗ ಮೇಲೆ ಶೋಲ್ಡ್ರಿಂದ ನಾವು ಡಾಟಿಗೆ ಎಷ್ಟಿದೆಯೋ ನೋಡಿಕೊಂಡು ಕರೆಕ್ಟಾಗಿ ಅರ್ಧ ಇಂಚು ಮೇಲೆ ಬಿಟ್ಬಿಡ್ಬೇಕು ನೋಡಿ ಒಂದು ಮಾರ್ಕ್ ಮಾಡಿಕೊಂಡು ಎಷ್ಟಿದೆಯೋ ಅಷ್ಟಕ್ಕೆ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡಿಕೊಳ್ಬೇಕು ನೋಡಿ ಒಂದು ಕಾಲ ಸಾಕಾಗುತ್ತೆ ಬಟ್ಟೆ ಈ ಸಾದಾ ಬಟ್ಟೆ ಅಲ್ವಾ ಪ್ಲೇನ್ ಬಟ್ಟೆ ಪಾಲಿಸ್ಟರ್ ಎಕ್ಸ್ಪೆಂಡ್ ಆಗುತ್ತೆ ನಾವು ಲೈನಿಂಗ್ ಆದರೆ ನಾನು ಒಂದೂವರೆ ತಗೊಳ್ತೀನಿ ಇದಕ್ಕೆ ಈ ಅಳತೆಗೆ ಇದಕ್ಕೆ ಒಂದು ಕಾಲು ತಗೊಂಡಿದ್ದೀನಿ ಜಾಸ್ತಿ ಕಪ್ಸೇನು ಬೇಡ ನೋಡಿ ಸೆಂಟ್ರಿಗೆ ಎಷ್ಟು ಗ್ಯಾಪ್ ಇರಬೇಕು ನೋಡಿಕೊಂಡು ಎರಡೂವರೆ ಇದೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಎರಡೂವರೆಗೆ ಈಗ ಒಂದು ಗೆರೆ ಎಳ್ಕೊಳ್ಬೇಕು ನೋಡಿ ಈ ಸೈಡಿಂದ ಡಾಟ್ ಹಿಡಿಯೋಕ್ಕೆ ಎರಡೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು ಹೀಗೆ ನೋಡಿ ಬ್ಲೌಸ್ದು ಮೇಲೆ ನೆಕ್ಕಿಂದ ಹಿಡ್ದು ಪಟ್ಟಿವರೆಗೂ ಬೆಳ್ಟ್ ಪಟ್ಟಿ ಎಷ್ಟು ಬರುತ್ತೋ ಅಷ್ಟು ನೋಡಿ ಡಾಟ್ಗೆ ಅರ್ಧ ಹೋಗಿರುತ್ತೆ ಅದನ್ನು ಲೆಕ್ಕ ಮಾಡಿಕೊಂಡು ಆರು ಇಂಚಿಗೆ ಬಂದಿದೆ ಒಂದು ಮಾರ್ಕ್ ಮಾಡಿಕೊಳ್ಬೇಕು ಈ ಸೈಡು ಅಷ್ಟೇ ಆರ್ಮಾಲಿಂದ ಬೆಳ್ ಪಟ್ಟಿ ಅವ್ರಿಗು ಎಷ್ಟು ಬಂದಿದೆಯಾ ನೋಡಿಕೊಂಡು ಅಲ್ಲಿಗೊಂದು ಮಾರ್ಕ್ ಮಾಡಿಕೊಳ್ಬೇಕು ಈಗ ಶೇಪ್ ತೆಗಿಬೇಕು ನೋಡಿ ಈ ಥರ ತುಂಬನೇ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು ಈ ಮೆಥಡಲ್ಲೇ ಕಟ್ ಮಾಡಿ ನೋಡಿ ಹೊಸ ಕಲಿಯೋರಿಗೆಲ್ಲ ತುಂಬಾ ಈಸಿ ಆಗುತ್ತೆ ಈ ಥರ ಮಾಡೋದ್ರಿಂದ ನೋಡಿ ಈ ಥರ ಶೇಪ್ ತಗೊಂಡು ಈಗ ಕಟ್ ಮಾಡೋಣ ನೋಡಿ ಈ ಥರ ಕಟ್ ಮಾಡಿ ಕೆಳಗಡೆ ಡಾಟ್ ಹಿಡಿತೀವಲ್ಲ ಒಂದು ನ್ಯಾಚ್ ಹಾಕ್ಕೊಳ್ಬೇಕು ಮೇಲೆ ಒಂದು ಲೇಯರ್ ಮಾತ್ರ ತೆಗೆದು ಕಟ್ ಮಾಡಬೇಕು ಎರಡು ಕಟ್ ಮಾಡಿದ್ರೆ ಬ್ಲೌಸೇ ಹಾಳಾಗುತ್ತೆ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟ್ ಸಪ್ರೇಟಾಗಿ ಕಟ್ ಮಾಡಬೇಕು ನೋಡಿ ಆರ್ಮೂಲೂ ಒಂದುವರೆಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಬಿಡ್ಬೇಕು ಈಗ ಎರಡು ಲೇಯರ್ ಮಾತ್ರ ತೆಗೆದು ಪ್ರಿಂಟ್ ಪಾರ್ಟು ಕಟ್ ಮಾಡಬೇಕು ನೋಡಿ ಇಲ್ಲಿ ಫಿಟ್ಟಿಂಗ್ ಹತ್ರ ಒಂದು ಆಚ್ ಹಾಕ್ಕೊಳ್ಬೇಕು ನಮ್ಗೆ ಹೊಲಿಬೇಕಾದ್ರೆ ಗೊತ್ತಾಗುತ್ತೆ ಎಲ್ಲಿಗೆ ಸ್ಟಿಚ್ ಬರುತ್ತೆ ಅಂತ ನೋಡಿ ಪ್ರಿಂಟಲ್ಲಿ ಅರ್ಧ ಇಂಚಿಗೆ ಈ ಥರ ಒಂದು ಶೇಪ್ ತಗೊಳ್ಬೇಕು ಈಗ ಪ್ರಿಂಟಲ್ಲಿ ನೆಕ್ಕು ಕಟ್ ಮಾಡೋಣ ಈ ಥರ ಮಾಡಿ ಶೋಲ್ಡ್ರ್ ಹತ್ರ ಈ ಥರ ಕಟ್ ಮಾಡಿ ತೆಗ್ದುಬಿಡ್ಬೇಕು ಫ್ರಂಟ್ ಪಾರ್ಟ್ ಆಯಿತು ಇವಾಗ ಬ್ಯಾಕ್ ಪಾರ್ಟ್ ಕಟ್ ಮಾಡೋಣ ನೋಡಿ ಬ್ಲೌಸಲ್ಲಿ ಬ್ಯಾಕಲ್ಲಿ ಎಷ್ಟಿದೆಯೋ ನೋಡಿಕೊಂಡು ಅಳತೆ ತಗೊಂಡು ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಬೇಕು ಕರೆಕ್ಟಾಗಿದೆ ನೋಡಿ ಇಲ್ಲಿ ಮಾತ್ರ ಒಂದು ಅರ್ಧ ಇಂಚಷ್ಟು ನಾರ್ಮಲ್ ಹತ್ರ ಎಕ್ಸ್ಟ್ರಾ ಇದೆ ಅದನ್ನ ಕಟ್ ಈ ಥರ ಲೈನ್ ಹಾಕ್ಕೊಂಡು ಕಟ್ ಮಾಡಿ ತೆಗಿಬಿಡಬೇಕು ಕೆಳಗಡೆ ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಒಂದು ಬ್ಯಾಕಲ್ಲಿ ನಮ್ಗೆ ಡೀಪ್ ಯಾವ ಥರ ಇರುತ್ತೆ ಬ್ಲೌಸಲ್ಲಿ ನೋಡಿಕೊಂಡು ನಾನು ಎಂಟೂವರೆ ಬಂದಿದೆ ಇಲ್ಲಿ ಇಲ್ಲಿ ಎರಡು ಮುಖಾಲಿಗೆ ಒಂದು ಗೆರೆ ಎಳ್ಕೊಂಡು ಈ ಥರ ಗೆರೆ ನೋಡಿ ನೋಡಿದು ಫೋಲ್ಡಿಂಗ್ ಹೋಗುತ್ತೆ ಒನ್ ಇಂಚು ಈಗ ಡೀಪ್ ತೆಗಿಯೋಣ ನೋಡ್ಕೊಂಡು ತೆಗೀಬೇಕು ಬ್ರಾಡಾಗಬೇಕು ಅಂದರೆ ಒಂಚೂರು ಗೆರೆಯಿಂದ ಸ್ವಲ್ಪ ಆಚೆ ಹೋದರೆ ನೀಟಾಗಿ ಬ್ರಾಡಾಗಿ ಬರುತ್ತೆ ಜಾಸ್ತಿ ಬ್ರಾಡ್ ಅಂದರೆ ಸ್ವಲ್ಪ ಹೊಳಕ್ಕೆ ತಗೊಂಡ್ರೆ ಆಯಿತು ನೋಡಿ ಇದು ಎಕ್ಸ್ಟ್ರಾ ತೆಗ್ದುಬಿಡಬೇಕು ಹೊಲಿಬೇಕಾದ್ರೆ ನಮಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಆಗ ಈಗ ನೋಡಿ ನೆಕ್ ಕಟ್ ಮಾಡ್ತಾಯಿದ್ದೀನಿ ಈಗ ಸ್ಲೀವ್ಸ್ ಕಟ್ ಮಾಡೋಣ ನೋಡಿ ಇಲ್ಲಿ ನಾನು ನಾಲ್ಕು ಲೇಯರ್ ಹಾಕ್ಕೊಂಡಿದ್ದೀನಿ ಫೋಲ್ಡ್ ಮಾಡಾಕಿದ್ದೀನಿ ಬಟ್ಟೆ ನಾಲ್ಕು ಲೇಯರ್ ಇದೆ ನೋಡಿ ಒನ್ ಇಂಚಿಗೆ ಒಂದು ಗೆರೆ ಎಳ್ಕೊಳ್ಬೇಕು ಒಂದು ಇಂಚು ಅಥವಾ ಮುಕ್ಕಾಲು ಇಂಚು ನಡೆಯುತ್ತೆ ಒನ್ ಇಂಚ್ಗೆ ಹಾಕಿದ್ದೀನಿ ನಾನು ಫೋಲ್ಡಿಂಗ್ಗೆ ಈಗ ಬ್ಲೌಸಲ್ಲಿ ಎಷ್ಟಿದೆಯಾ ಲೆಂತ್ ನೋಡಿಕೊಂಡು ಇದು ನಾನು ಸ್ಟಿಚ್ ಮಾಡಿರೋದೆ ಬ್ಲೌಸು ಅದು ಕರೆಕ್ಟಾಗಿ ಆಗುತ್ತೆ ಅದನ್ನೇ ಅಳ್ತೆ ಕೊಟ್ಟಿದ್ದಾರೆ ನೋಡಿ ಈ ಥರ ಒಂದು ಫೋ ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು ನೋಡಿ ಆರ್ಮಲ್ ಹತ್ರನೂ ಕರೆಕ್ಟಾಗಿ ಇಟ್ಕೊಂಡು ಮಾರ್ಕ್ ಮಾಡಿಕೊಳ್ಬೇಕು ಅರ್ಧ ಇಂಚು ಎಕ್ಸ್ಟ್ರಾ ಬರ್ಬೇಕು ಈ ಕಡೆ ಒಲಿಬೇಕಾದರೆ ಹೋಗುತ್ತೆ ನೋಡಿ ಈಗ ಅಳತೆ ಮಾಡಿದ್ರು ಅಷ್ಟೇ ಬರುತ್ತೆ ಮೂರುವರೆ ಅಥವಾ ಮೂರು ಮುಕ್ಕಾಲು ಬ್ಲೌಸಿಂದ ತೊಗೊಂಡ್ರೂ ಅಷ್ಟೇ ನಾವು ಇಟ್ ಹಾಗೆ ಒಲಿಯೋಗಲು ನಾನು ಒಂದು ಮೂರುವರೆ ಇಡ್ತೀನಿ ಕರೆಕ್ಟಾಗಿ ಅಷ್ಟೇ ಬಂದಿದೆ ನೋಡಿ ಸ್ಲೀವ್ಸ್ ಲೂಸ್ ಬಂದು ಎಷ್ಟಿದೆಯೋ ಅಷ್ಟು ನೋಡಿ ಇಟ್ಕೊಳ್ಬೇಕು ಮಾರ್ಜಿನ್ಗೆ ಒಂದೂವರೆ ಇಂಚು ಅಥವಾ ಒಂದು ಮುಕ್ಕಾಲು ನಮ್ಗೆ ಎಷ್ಟು ಬೇಕೋ ನೋಡಿ ಇಟ್ಕೊಳ್ಬೇಕು ಒಂದೂವರೆ ಆದರೆ ಸಾಕಾಗುತ್ತೆ ಈಗ ಮಾರ್ಕ್ಗೆ ಒಂದು ಗೆರೆ ನಾವು ನಾವೆಲ್ಲಿ ಮಾರ್ಕ್ ಮಾಡಿರ್ತೀವೋ ಅಲ್ಲಿ ಮಾರ್ಜಿನ್ಗೆ ಒಂದೂವರೆ ಇಂಚು ಬಟ್ಟೆ ಸಾಕಾಗುತ್ತೆ ಆರ್ಮಲ್ಲು ಒಂಬತ್ತು ಮುಕ್ಕಾಲು ಬ್ಲೌಸಲ್ಲಿ ನೋಡಿ ಒಂಬತ್ತು ಮುಕ್ಕಾಲಿದೆ ನೋಡಿ ಇಲ್ಲಿ ಅಷ್ಟೇ ಬಂದಿದೆ ಕರೆಕ್ಟಾಗಿ ಒಂಬತ್ತು ಮುಖಾಲು ಬಂದಿದೆ ಈಗ ಈ ಥರ ಒಂದು ಶೇಪ್ ಕೊಟ್ಕೊಳ್ಬೇಕು ನೀಟಾಗಿ ಈ ಥರ ಶೇಪ್ ಕೊಟ್ಕೊಂಡ್ರೆ ನೆರಿಗೆ ಥರ ಏನು ಬರಲ್ಲ ಬ್ಲೌಸಲ್ಲಿ ನೋಡಿ ಪ್ರಿಂಟಿದ್ದು ಶೇಪ್ ಈ ಥರ ಅರ್ಧ ಇಂಚಿಗೆ ಈ ಥರ ಒಂದು ಶೇಪ್ ಕೊಟ್ಕೊಳ್ಬೇಕು ಈಗ ಕಟ್ ಮಾಡಿ ಬಿಡ್ತೀನಿ ನೋಡಿ ಇದೇ ಥರ ಬರಬೇಕು ಶೇಪು ಅವಾಗ ನೀಟಾಗಿ ಬರುತ್ತೆ ಸ್ಲೀವ್ಸು ಇಲ್ಲಿ ಒಂದು ನಾಚ್ ಹಾಕ್ಕೊಳ್ಬೇಕು ಮೇಲೆ ಅದು ಕರೆಕ್ಟಾಗಿ ಶೋಲ್ಡ್ರ್ ಹತ್ತೆ ಬರಬೇಕು ಇಲ್ಲಿ ಫಿಟ್ಟಿಂಗ್ ಹತ್ತಿರ ಒಂದು ನಾಚ್ ಹಾಕ್ಕೊಳ್ಬೇಕು ಎರಡು ಲೇಯರ್ ತೆಗಿಬೇಕು ಎರಡು ಲೇಯರ್ ಮಾತ್ರ ತೆಗೆದು ಈ ಥರ ಫ್ರಂಟ್ ಶೇಪು ತೆಗಿಬೇಕು ಈ ಥರ ನೋಡಿ ಅಷ್ಟೇ ಬರಬೇಕು ಅದು ಪ್ರಿಂಟ್ದು ಶೇಪು ಇಲ್ಲ ಹಾಕ್ಕೊಳ್ಳೋಣ ಅದು ಪ್ರಿಂಟಿಗೆ ಬರಬೇಕು ಈ ಥರ ಹಾಕ್ಕೊಂಡಾಗ ಈಗ ನೋಡಿ ಬೆಲ್ಟ್ ಪಟ್ಟಿ ಬ್ಲೌಸಲ್ಲಿ ಎಷ್ಟಿದೆಯೋ ನೋಡಿಕೊಂಡು ನಾವು ಡಾಟ್ಗೆ ಎರಡೂವರೆ ಇಂಚು ಮೂರು ಇಂಚು ಹೋಗುತ್ತಲ್ಲ ಅದು ಎಕ್ಸ್ಟ್ರಾ ಸೇರಿಸ್ಕೊಂಡು ನೋಡಿ ಎಷ್ಟಿದೆಯೋ ಅಷ್ಟು ಬ್ಲೌಸಲ್ಲಿ ಅಷ್ಟು ಹಾಕ್ಕೊಳ್ಬೇಕು ಎರಡು ಇಂಚು ಮಾರ್ಜಿನ್ಗೆ ನೋಡಿ ನಾನು ಇಲ್ಲಿ ಮೂರು ಮುಕ್ಕಾಲ್ಗೆ ಇದ್ದೀನಿ ಬೆಳ್ಪಟ್ಟಿ ನೋಡಿ ಈ ಸೈಡ್ ಬಂದು ಮೂರುವರೆಗೆ ಕಾಲು ಇಂಚ್ ಕಡಿಮೆ ಮಾಡ್ತಾಯಿದ್ದೀನಿ ಇಲ್ಲಿ ಮೂರು ಮುಕ್ಕಾಲು ಬಂದಾಗ ಸೆಂಟ್ರಲ್ಲಿ ಎರಡು ಮುಕ್ಕಾಲು ಇಟ್ಕೊಬೇಕು ನಾವು ಶೇಪ್ ತೆಗಿಬೇಕಾದ್ರೆ ಅವು ಕರೆಕ್ಟಾಗಿ ಬರುತ್ತೆ ಶೇಪು ನೋಡಿ ಈಗ ನೀಟಾಗಿ ಕಟ್ ಮಾಡ್ಕೊಳ್ಬೇಕು ನೋಡಿ ಈ ಥರ ಒಂದು ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಉಪ್ಪಟ್ಟಿ ಲುಪ್ಪಟ್ಟಿ ಕಡೆನೇ ಅದು ಸೈಡ್ ಕರೆಕ್ಟಾಗಿ ಬರುತ್ತೆ ಹೊಲಿಬೇಕಾದ್ರೆ ನೋಡಿ ಬ್ಯಾಕ್ ಪಾರ್ಟು ನೋಡಿ ಫ್ರೆಂಟು ಮತ್ತು ಸ್ಲೀವ್ಸು ಬೆಳ್ ಪಟ್ಟಿ ಒಮ್ಮೆ ಟ್ರೈ ಮಾಡಿ ನೋಡಿ ಈಸಿಯಾಗೆ ಕಲಿಬೋದು Thank you friends.